ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ.
ಭಾರತ್ ಮಾತಾ ಕಿ ವಂದೇ ಮಾತರಂ ಮಾತರಂ.
ಎಲ್ಲ ಒಂದೇ ಸಲ ಹಿಂಗ್ ಕೈ ಎತ್ತಬೇಕು, ಓಕೆ? ಎಲ್ಲ ಹಿಂಗ್ ಕೈ ಎತ್ತಬೇಕು ಒಂದೇ ಸಲ ಎಲ್ಲರೂ.
ಭಾರತ್ ಮಾತಾ ಕಿ.
Shikaripura ದ ನಾಗರಿಕ ಬಂಧುಗಳು, ಈ ಏಕತಾ ನಡಿಗೆ ದೇಶದ ಏಕತೆಗಾಗಿ, ದೇಶದ ಸಮಗ್ರತೆಗಾಗಿ, ದೇಶದ ಸಾರ್ವಭೌಮಕ್ಕಾಗಿ ಏಕತಾ ನಡಿಗೆ.
ಇವರು ಭಾಳ ಅಡ್ಡ ಅಡ್ಡ ಬರಕತ್ತಾರ. ಶರತಣ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಅದು ಬೈಡೆ ತಗೊಳ್ತೀವಿ. ಗಣೇಶಣ್ಣ, ಗಣೇಶಣ್ಣ, ಹಿಂದೆ ಬಾ. ಗಣೇಶಣ್ಣ, ಚೂರು ಹಿಂದೆ.
ಅಂಗವಾಗಿ ಭಾರತ ದೇಶದ ಎಲ್ಲೆಡೆ ಏಕತಾ ನಡಿಗೆ ನಡೆಯುತ್ತಿದೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ Shikaripura ಪಟ್ಟಣದಲ್ಲಿ ಇಂದು ಏಕತಾ ನಡಿಗೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರ ನೂರ ಐವತ್ತನೆಯ ಜನ್ಮ ದಿನಾಚರಣೆಯ ಅಂಗವಾಗಿ ಏಕತಾ ನಡಿಗೆ ನಡೆಯುತ್ತಿದೆ. ಈ ಒಂದು ಏಕತಾ ನಡಿಗೆಯಲ್ಲಿ Shikaripura ದ ನೂರ ಐವತ್ತನೇ ಜನ್ಮದಿನ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ದೇಶಾದ್ಯಂತ ಏಕತಾ ನಡಿಗೆ. ಅದೇ ರೀತಿಯಾಗಿ Shikaripura ದಲ್ಲಿಯೂ ಯಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ರವರ ನೂರ ಐವತ್ತನೆಯ ಜನ್ಮ ದಿನಾಚರಣೆಯ ಅಂಗವಾಗಿ ಏಕತಾ ನಡಿಗೆ ನಡೆಯುತ್ತಿದೆ. ಬಂಧುಗಳೇ, ಈ ಒಂದು ಏಕತಾ ನಡಿಗೆ ಕಾರ್ಯಕ್ರಮದಲ್ಲಿ Shikaripura ಶಾಸಕರು, ರಾಜ್ಯ ಬಿಜೆಪಿ ಅಧ್ಯಕ್ಷರು ಆಗಿರುವಂತಹ ಶ್ರೀ ಬಿ ಬಿ ವೈ ವಿಜಯೇಂದ್ರರವರು, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿರುವ ಜಗದೀಶ್ ಅವರವರು ಹಾಗೂ ಎಲ್ಲ ಜಿಲ್ಲಾ ಪ್ರಮುಖರು, ಚುನಾಯಿತ ಪ್ರತಿನಿಧಿಗಳು ಇದೇ ಮಾರ್ಗವಾಗಿ ಬರುತ್ತಿದ್ದಾರೆ. ಬನ್ನಿ ಬಂಧುಗಳೇ, ಬನ್ನಿ, ತಾವು ಪಾಲ್ಗೊಳ್ಳಿ. ದೇಶ ಪ್ರೇಮಿಯ ಈ ಒಂದು ನೂರ ಐವತ್ತನೆಯ ಜನ್ಮ ದಿನಾಚರಣೆಯ ಏಕತಾ ನಡಿಗೆ ಕಾರ್ಯಕ್ರಮದಲ್ಲಿ ಬನ್ನಿ, ತಾವೆಲ್ಲರೂ ಭಾಗವಹಿಸಿ.
ಅಮಗ, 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 ಅಮೋಘ.
ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ರವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಏಕತಾ ನಡಿಗೆ, ದೇಶದ ಏಕತೆಗಾಗಿ, ದೇಶದ ಸಮಗ್ರತೆಗಾಗಿ, ದೇಶದ ಸಾರ್ವಭೌಮತ್ವಕ್ಕಾಗಿ ಏಕತಾ ನಡಿಗೆ.
ಏಯ್
ಬೀದಿಗಳಲ್ಲಿ ಏಕತಾ ನಡಿಗೆ ನಡೆದಿದೆ. ರಾಜ್ಯ ಬಿಜೆಪಿಯ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಏಕತಾ ನಡಿಗೆ. ದೇಶ ಪ್ರೇಮಿಗಳು, ನಾಗರಿಕರೆಲ್ಲರೂ ಈ ಒಂದು ಏಕತಾ ನಡಿಗೆಯಲ್ಲಿ ಭಾಗವಹಿಸಿ ದೇಶದ ಅಖಂಡತೆಯನ್ನು. ರಾಜ್ಯ ಬಿಜೆಪಿಯ ಅಧ್ಯಕ್ಷರು, ಶಿಕಾರಿಪುರದ ಜನಪ್ರಿಯ ಶಾಸಕರಾದ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ
ಮೇಡಮ್ ಸ್ವಲ್ಪ ಹಿಂದೆ.
ನಡಿಗೆ ದೇಶಾದ್ಯಂತ ಏಕತಾ ನಡಿಗೆ ನಡೆಯುತ್ತಿದೆ. ಶಿಕಾರಿಪುರದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಬಿ
ಏಕತೆಗಾಗಿ, ಅಖಂಡತೆಗಾಗಿ ಭಾರತ್ ಮಾತಾ ಕಿ ವಂದೇ ಮಾತರಂ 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 ಮಾತರಂ.
ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಏಕತಾ ಮೆರವಣಿಗೆ ಏಕತಾ ಮೆರವಣಿಗೆ
ಇದೆ. ಇವತ್ತು ಶಿಕಾರಿಪುರದಲ್ಲೂ ಕೂಡ ಹಿರಿಯ ನಾಗರಿಕರು, ವಿದ್ಯಾರ್ಥಿಗಳು, ತಾಯಂದಿರು ಎಲ್ಲರೂ ಭಾಗವಹಿಸಿ ಏಕತಾ ನಡವಳಿಕೆಯ ಮುಕ್ತಾಯ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರ ಸ್ಮಾರಕಕ್ಕೆ ರಾಜ್ಯದ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು, ಜಿಲ್ಲೆಯ ಅಧ್ಯಕ್ಷರಾದಂತ ಜಗದೀಶ್ ಅವರು, ತಾಲೂಕಿನ ಬಿಜೆಪಿ.
ಲೋಹಿತ್ ಲೋಹಿತ್ ಕೊಟ್ಟು ಹಿಂದೆ, ಲೋಹಿತ್ ಕೊಟ್ಟು ಹಿಂದೆ. ಅಣ್ಣ ಕೈ ಕೈ ಕೊಡ್ರಿ ಕೊಡ್ರಿ.
ಬೀದಿಗಳಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಏಕತಾ ಮೆರವಣಿಗೆ ಏಕತಾ ಮೆರವಣಿಗೆ ನಡೀತಾ ಇದೆ. ಏಕತಾ ನಡಿಗೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ
ಅಸನ್ನ ಟಿ ಶರ್ಟ್ ಹಾಕಿಲ್ಲ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ಮಾತರಂ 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 ಮಾತರಂ.
ನಡೆಯುತ್ತಿದೆ ಬಂಧುಗಳೇ. ಅದೇ ರೀತಿಯಾಗಿ ಶಿಕಾರಿಪುರದಲ್ಲಿ ಕೂಡ ಈ ದಿನ ಶಿಕಾರಿಪುರದ ಶಾಸಕರು, ರಾಜ್ಯ ಬಿಜೆಪಿ ಅಧ್ಯಕ್ಷರು ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಸಾರ್ವಜನಿಕ ಬಂಧುಗಳು, ಸಂಘ ಸಂಸ್ಥೆಯ ಪ್ರಮುಖರು ಈ ಒಂದು ಏಕತಾ ನಡಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬಂಧುಗಳೇ, ಬನ್ನಿ, ತಾವೆಲ್ಲರೂ ಪಾಲ್ಗೊಳ್ಳಿ. ಅಖಂಡ ಭಾರತದ ಕನಸು.
ಕಾರ್ಯಕರ್ತ ಬಂಧುಗಳೇ, ದೇಶದ ಹೆಮ್ಮೆಯ ಸುಪುತ್ರ, ಉಕ್ಕಿನ ಮನುಷ್ಯ ಎಂದ ಖ್ಯಾತಿಯಾಗಿದ್ದಂತ ಮಾಜಿ ಉಪ ಪ್ರಧಾನಿ ಭಾರತ ರತ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ನೂರ ಐವತ್ತನೆಯ ಜನ್ಮ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಐನೂರ ಅರವತ್ತೈದಕ್ಕೂ ಹೆಚ್ಚು ಏನು ರಾಜರ ಆಡಳಿತದಲ್ಲಿದ್ದಂತಹ ರಾಜ್ಯ ರಾಜ್ಯಗಳಂದ್ರೆ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ನಾವು ಕರಿತೇವೆ. ಸ್ವಾತಂತ್ರ್ಯ ನಂತರದಲ್ಲಿ ಭಾರತ ಒಂದು ಬಲಿಷ್ಠ ಭಾರತ ಆಗಬೇಕು, ಭಾರತವನ್ನ ಸುಭದ್ರಗೊಳಿಸಬೇಕು, ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ದೇಶವನ್ನ ಮುನ್ನಡೆಸಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಟುಕೊಂಡು ಅಂದಿನ ಉಪಪ್ರಧಾನಿಗಳು ಉಪಪ್ರಧಾನಿಗಳಾಗಿದ್ದಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಐನೂರ ಅರವತ್ತೈದಕ್ಕೂ ಹೆಚ್ಚು ಆ ರಾಜರ ಆಡಳಿತದಲ್ಲಿದ್ದಂತ ಎಲ್ಲ ರಾಜ್ಯಗಳನ್ನು ಕೂಡ ಒಗ್ಗೂಡಿಸಿ ಭವ್ಯ ಭಾರತವನ್ನ ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳ ಯಶಸ್ವಿ ಆದರು.